ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಾನಿವತ್ತು ಮಾಮೂಲಿ ಖುಷ್ಬು ಮೇಡಮ್ದು ಬ್ಯೂಟಿ skin ಸೀಕ್ರೆಟ್ ಹೇಗಿದೆ ಅಂತ ಎಲ್ಲರೂ ಈಗೆಲ್ಲ ಟ್ರೆಂಡಿಂಗ್ ವಿಡಿಯೋ ಆಗಿದೆ ಇದೆಲ್ಲ. ಹಾಗಾಗಿ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿ ರಿಸಲ್ಟ್ ಬಂತು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಫಸ್ಟು ಟ್ರೈ ಮಾಡಬೇಕು, ಆಮೇಲೆ ನಿಮಗೆ ತೋರಿಸ್ಬೇಕಲ್ವಾ. ಹಾಗಾಗಿ ನಾನು ಟ್ರೈ ಮಾಡಿದೆ, ರಿಸಲ್ಟ್ ಮಾತ್ರ ತುಂಬ ಇಷ್ಟ ಆಯಿತು, ಡಬಲ್ ಆಯಿತು ನನಗೆ. ನಾನೇನೋ ಅಂದ್ಕೊಂಡಿದ್ದೆ ಏನಾಗುತ್ತೋ ಏನೋ ಅಂತ, ಎಲ್ಲ ತೋರಿಸ್ತಾರೆ ಏನೋ ಇರುತ್ತೇನೋ ಅಂದ್ಕೊಂಡೆ. ಬಟ್ ನಾನು ಮಾಡಿ ಅದು ನಾನು ಹಚ್ಕೊಂಡು ನಾನು ಇದು ಮಾಡಿದ್ಮೇಲೆ ನನಗೆ ಗೊತ್ತಾಯಿತು, ರಿಸಲ್ಟ್ ಮಾತ್ರ ಸೂಪರಾಗಿತ್ತು, ಚೆನ್ನಾಗಿ ಬಂತು. ನಾನಿದು ರೆಗ್ಯುಲರಾಗಿ ಯಾವಾಗಲೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ ನೋಡಿ, ಗಾಣದ್ದು ಅದನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವು ಮುಖಕ್ಕೆ, ಸ್ಕಿನ್ಗೆ, ಹೇರ್ಗೆ ಅಂದಾಗ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಒಳ್ಳೆಯದೇ ಯೂಸ್ ಮಾಡಬೇಕಾಗತ್ತೆ. ಇದು ನಾವು ಅಡುಗೆಯಿಂದ ಹಿಡಿದು ಆಯಿಲ್ ಮಸಾಜಿಂದ, ಬಾಡಿ ಮಸಾಜಿಂದ ಹಿಡಿದು ಮತ್ತು ಈಟೇಬಲ್ ಕೂಡ ಇದೆ, ಎಡಿಬಲ್ ಕೂಡ ಇದು. ನಾವು ಹಾಗೆ ಕೂಡ ನನ್ನ ಲಾಸ್ಟ್ ವೀಡಿಯೋದಲ್ಲಿ ನನ್ನ ವೀಡಿಯೋ ನೋಡೋರಿಗೆಲ್ಲರಿಗೂ ಗೊತ್ತಿರುತ್ತೆ, ತೋರಿಸಿದ್ದೀನಿ. ಹಾಗಾಗಿ ನಾವು ಒಳ್ಳೆ ಪದಾರ್ಥನೇ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಸ್ಕಿನ್ಗಲ್ವ ಇದು, ಇರಿಟೇಷನ್ ಆಗಲಿ ನಮಗೆ ಅಲರ್ಜಿ ಆಗಲಿ ಆಗಬಾರ್ದಲ್ವ. ಹಾಗಾಗಿ ನಾವು ಒಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡಬೇಕಾಗುತ್ತೆ. ನಾನಿದು ಕೊಬ್ಬರಿ ಎಣ್ಣೆ ಹಾಕಿದೆ. ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ಕ್ಯಾರೆಟು, ಅದಕ್ಕಿಂತ ಸ್ವಲ್ಪ ಕಡಿಮೆ ಬೀಟ್ರೂಟ್ ತುರಿ ಹಾಕಿದ್ದೀನಿ. ಎರಡನ್ನೂ ಹಾಕಿ ಸ್ವಲ್ಪ ಎಣ್ಣೆ ಅಂಶ ಬಿಡೋವರೆಗೂ ಅದರೆಲ್ಲ ತರಕಾರಿ ಎಲ್ಲ ಇದಾಗಿ ಸ್ವಲ್ಪ ಫ್ರೈ ಆಗಿ ಎಣ್ಣೆಗೆ ಬಿಡಬೇಕಲ್ವ ಅಂಶ, ಅಲ್ಲಿವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಮತ್ತೇನಪ್ಪ ಅಂದರೆ ಇದಕ್ಕೆ ಬಾದಾಮಿ ಎಣ್ಣೆ ಯೂಸ್ ಮಾಡಬೇಕು. ಅಕಸ್ಮಾತ್ ಯಾಕಂದರೆ ಎಲ್ಲರ ಮನೇಲೂ ಬಾದಾಮಿ ಎಣ್ಣೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅದು. ಬೈ ಚಾನ್ಸ್ ಇಲ್ಲ ಅನ್ನೋರು ಏನು ಮಾಡಿ ಅಂದರೆ ಬಾದಾಮಿ 2ರಿಂದ 3 ಬಾದಾಮಿ ಚಚ್ಚಿ ಸ್ವಲ್ಪ ಅದನ್ನ ಚಚ್ಚಿ ಅದ್ರ ಎಣ್ಣೆ ಒಳಗಡೆ ಹಾಕಿ ಕುದಿಸಿದ್ರೆ ಆಯಿತು. ಸೇಮ್ ಅದು ಬಾದಾಮಿ ಎಣ್ಣೆಲಿ ಏನು ಅಂಶ ಇರುತ್ತೋ ಅದೇ ಅಂಶನ ಅದು ಕೂಡ ಬಿಡುತ್ತೆ. ಕುದಿಸ್ದಾಗ ಎಣ್ಣೆಲಿ ಬಾದಾಮಿ ಎಣ್ಣೆ ಅಂಶ ಎಲ್ಲ ಅದ್ರಲ್ಲಿ ಬಿಡುತ್ತೆ. ಅಕಸ್ಮಾತ್ ಯಾರ ಮೇಲೆ ನಮ್ಮಲ್ಲಿ ಬಾದಾಮಿ ಎಣ್ಣೆ ಇಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೋಬೇಡಿ, ಬಾದಾಮಿನೇ ಚಚ್ಚಿ ಹಾಕಿ ಎರಡು ಕುದಿಸಿದ್ರೆ ಆಯಿತು. ಅದನ್ನ ಚೆನ್ನಾಗಿ ಕುದಿಸಿ ನೋಡಿ, ಅದು ಸ್ವಲ್ಪ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ನಾವು ಹಾಕಿರೋದೆಲ್ಲ ಫ್ರೈ ಆಗಿ ನೋಡಿ ಅದು ಎಣ್ಣೆ ಗೋಲ್ಡನ್ ಕಲರ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಯಾವ ಕಲರ್ ಇದೆ ಅಂದರೆ ಎಣ್ಣೆ ಗೋಲ್ಡನ್ ಕಲರ್, ಮಾಮೂಲಿ ಚಿನ್ನದ ಬಣ್ಣ ಇರೋದಲ್ಲ ಆ ಥರ ಬಣ್ಣ ಬಿಡುತ್ತೆ. ಅಲ್ಲಿವರೆಗೂ ನಾವು ಕುದಿಸಿ ಆರೋವರೆಗೂ ನಾವು ಅದರಲ್ಲೇ ಬಿಡಬೇಕಾಗತ್ತೆ. ಯಾಕೆಂದರೆ ಆರೋವರೆಗೂ ಅದರಲ್ಲೇ ಬಿಡಬೇಕು, ಅದರಲ್ಲಿರೋ ಅಂಶ ಎಲ್ಲ ಬಿಡಬೇಕು. ಫುಲ್ಲು ಆರಿದೆ ತಣ್ಣಗಾಯಿತು ಅಂದಾಗ ನಾವು ಅದನ್ನ ಇದರಲ್ಲಿ ಫಿಲ್ಟ್ರ್ ಮಾಡ್ಕೊ ಸೋಸ್ಕೋಬೇಕಾಗತ್ತೆ. ಸ್ಟ್ರೈನರಲ್ಲಿ ಸೋಸಿಟ್ಕೊಂಡು ಎಣ್ಣೆನೇ ಬೇರೆ ಮಾಡಿಕೊಂಡು ಅದು ಪೂರ್ತಿ ತಣ್ಣಗಾಗಿದೆ ಅಂದಾಗ ನಾವೇನು ಮಾಡಬೇಕಂದ್ರೆ ವಿಟಮಿನ್ ಇ ಕ್ಯಾಪ್ಸುಲ್ ಬರುತ್ತಲ್ಲ, ಅದನ್ನು ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಕೆಲವ್ರು ನಾನು ನೋಡಿದ್ದೀನಿ ವೀಡಿಯೋದಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ನ ಜೊತೆಗೆ ಕುದಿಸ್ತಾರೆ. ವಿಟಮಿನ್ ಇ ಕ್ಯಾಪ್ಸುಲ್ ಯಾವಾಗಲೂ ಅಷ್ಟೇ ಜೊತೆಗೆ ಕುದಿಸ್ಬಾರ್ದು. ಅದು ಎಣ್ಣೆ ಎಲ್ಲ ತಣ್ಣಗಾದ್ಮೇಲೆ ಲಾಸ್ಟಲ್ಲಿ ನಾವು ಒಂದು ಬಾಟಲ್ ಸ್ಟೋರ್ ಮಾಡ್ತೀವಲ್ಲ, ಆವಾಗ ಹಾಕಿ ಮಿಕ್ಸ್ ಮಾಡಿಕೊಂಡ್ರು ಆಯಿತು. ಇದಕ್ಕೇನಿಲ್ಲ, ನೆನೆ ಏನು ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಕ್ಯಾರೆಟು, ಬೀಟ್ರೂಟು ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಮಾತ್ರ ಹಾಕಿದ್ದೀನಿ, ಇಷ್ಟೇ ಹಾಕಿರೋದು. ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡಿ ಒಂದು ಬಾಟಲ್ಗೆ ಹಾಕಿ ಮಾಡ್ಕೊಂಡ್ರೆ ನಾವು ಡೇ ಬೈ ಡೇ, ದಿನ ಬಿಡು ದಿನ, ನೈಟ್ ಆದರೂ ಪರವಾಗಿಲ್ಲ, ಇಲ್ಲಾಂದ್ರೆ ನಾವು ಯಾವಾಗಲಾರು ಕೆಲಸ ಮಾಡ್ತಿರ್ತೀವಲ್ಲ ಹೆಣ್ಮಕ್ಳು, ಆಗ ಸ್ವಲ್ಪ ಹಾಕೊಂಡು ನಾವು ಮಸಾಜ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಮುಖ ತೊಳ್ಕೊಂಡ್ರೆ ಮಾತ್ರ ಫುಲ್ಲು ಫ್ರೆಶ್ ಆಗುತ್ತೆ. ಕೈ, ಕಾಲು, ಮುಖ, ಕತ್ತು ಎಲ್ಲೆಲ್ಲಿ ನಮಗೆ ಡಾರ್ಕ್ ಕಪ್ಪಿದೆ ಅನಿಸುತ್ತೆ, ಮತ್ತು ಮೊಡವೆಗಳ ಕಲೆ ಇರೋದು, ಸ್ಕಿನ್ನೆಲ್ಲ ಸುಕ್ಕಾಗಿರೋದು, ಮತ್ತು ನಮಗೇನೋ ಸ್ವಲ್ಪ ಇದು ಬೇಕು ಅಂದರೆ ಇವಾಗೆಲ್ಲ ಚಳಿ ಇದೆ ನೋಡಿ, ಸೊ ಸ್ಕಿನ್ನೆಲ್ಲ ಹೊಡಿತಾ ಇರುತ್ತಲ್ಲ ಚೆನ್ನಾಗಿ, ಈ ಟೈಮಲ್ಲಿ ಹಚ್ಕೊಂಡ್ರೆ, ನಾನು ಹಚ್ಕೊಂಡೆ, ನಾನು ಸ್ವಲ್ಪ ಸ್ಕಿನ್ ಡ್ರೈ ಸ್ಕಿನ್ ನಂದು, ಹಾಗಾಗಿ ಹಚ್ಕೊಂಡೆ, ನನಗೆ ಒಂಥರ ಚೆನ್ನಾಗಿದೆ ಅನ್ನಿಸ್ತು. ಮತ್ತೇನಪ್ಪ ಅಂದರೆ ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಎಲ್ಲದಕ್ಕೂ ಟೈಮ್ ಕೊಡ್ತೀವಿ, ಅಡುಗೆ ಮಾಡಲಿಕ್ಕೆ, ಮನೆ ಕೆಲಸ ಮಾಡಲಿಕ್ಕೆ ಎಲ್ಲದಕ್ಕೂ ಟೈಮ್ ಕೊಡ್ತೀವಿ. ಅದೇ ಥರ ನಮ್ಮ ಸ್ಕಿನ್ಗೆ ಆಗಲಿ ನಮ್ಮ ಹೆಲ್ತ್ಗೆ ಆಗಲಿ ಸ್ವಲ್ಪ ನಮಗೆ ನಾವು ಟೈಮ್ ಕೊಟ್ಕೊಂಡು ನಮ್ಮನ್ನು ನಾವು ಪ್ರೀತಿಸೋದನ್ನ ಫಸ್ಟು ಕಲ್ತ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಮತ್ತೊಬ್ರು ಇನ್ನೊಬ್ರದ್ದು ನೋಡ್ತೀವಿ ಅಷ್ಟೇ, ನಮ್ಮದು ನೋಡ್ತೀವಿ, ಆದರೆ ಇನ್ನೊಬ್ರದ್ದು ನೋಡೋಷ್ಟು ನಮ್ಮದು ನೋಡ್ಕೊಳಕ್ಕೆ ನಾವು ಟೈಮ್ ಕೊಡೋದೇ ಇಲ್ಲ, ಇಂಟ್ರೆಸ್ಟು ಕೊಡೋಲ್ಲ, ಟೈಮು ಕೊಡೋಲ್ಲ. ಹಾಗಾಗಿ ಪ್ರತಿಯೊಬ್ಬರು ಹೆಣ್ಮಕ್ಳು ಅಷ್ಟೇ ಅವ್ರ ಹೆಲ್ತ್ಗೋಸ್ಕರ ಆಗಲಿ, ಸ್ಕಿನ್ಗೋಸ್ಕರ ಆಗಲಿ, ಹೇರ್ಗೋಸ್ಕರ ಆಗಲಿ, ಓವರಾಲ್ ಅವ್ರಿಗೋಸ್ಕರ ಅವ್ರು ಪ್ರೀತಿಸೋ ಹಾಗೆ ನಾವು ನಮ್ಮನ್ನು ನಾವು ಚೇಂಜ್ ಮಾಡಿಕೊಂಡು ನಮಗೋಸ್ಕರ ಇರೋ ಟೈಮಲ್ಲೇ ಸ್ವಲ್ಪ ಟೈಮ್ ಕೊಟ್ಕೊಂಡು ಈ ಥರ ನಮಗೆ ಬ್ಯೂಟಿ ಕೇರ್ ಆಗಲಿ, ಹೇರ್ ಕೇರ್ ಆಗಲಿ ಎಲ್ಲನೂ ಮಾಡ್ಕೋಬೇಕಾಗಿ ಮಾಡಿಕೊಂಡ್ರೆ ನಾವು ಸ್ವಲ್ಪ ಚೆನ್ನಾಗಿರ್ತೀವಿ ಅಂತ ಹೇಳ್ತೀನಿ. ಈಗ ತುಂಬ ಚಳಿ ಇರೋದ್ರಿಂದ ಸಿಕ್ಕಾಪಟ್ಟೆ ಕೈ ಕಾಲು ಎಲ್ಲ ಬೆರಳುಗಳ ತುದಿಯೆಲ್ಲ ಎಲ್ಲ ಒಡೆದೋಗ್ಬಿಟ್ಟಿದೆ. ಹಾಗಾಗಿ ನಾವು ಎಣ್ಣೆ ತೊಗೊಂಡು ಇದು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಂದು 25ರಿಂದ 30 ನಿಮಿಷ ಚೆನ್ನಾಗಿ ಸಾಫ್ಟಾಗಿ ಜೆಂಟಲ್ ಮಸಾಜ್ ಕೊಡಬೇಕು. ತೀರಾ ಒತ್ತಿ ಎಲ್ಲ ಮಾಡಬಾರ್ದು. ಮಸಾಜ್ ಕೊಡೋದ್ರಿಂದ ಮೊಡವೆ ಕಲೆ ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮತ್ತು ಬೊಂಗು ಕಲೆಗಳು ಎಲ್ಲ ಕ್ರಮೇಣ ಅದು ಒಂದ್ಸಲ ಹಚ್ಚಿದ ತಕ್ಷಣ ಹೋಗಲ್ಲ ಅನಿಸುತ್ತೆ. ಯಾವುದೇ ಒಂದಾದರೂ ಅಷ್ಟೇ ತಾನೇ, ನಾವು ಏನೇ ಒಂದು ತೊಗೊಂಡ್ರು ಆಗಿದ ತಕ್ಷಣ ಆಗಿದ್ರೆ ಅದು ರಿಸಲ್ಟು ಆಗ ಚೆನ್ನಾಗಿರಲ್ಲ. ಕ್ರಮೇಣ ಹಚ್ಚುತ್ತಾ ಹಚ್ಚುತ್ತಾ ಒಂದು 15 ದಿನಕ್ಕೆ ರಿಸಲ್ಟ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗ ಹಚ್ಚಿದಾಗ ನಂಗೆ ಸ್ವಲ್ಪ ರಿಸಲ್ಟ್ ಬಂತು, ನಂಬಿಕೆ ಇದೆ. ಈಗ ಮಾಡಿಟ್ಕೊಂಡಿದ್ದೀನಲ್ವ, ದಿನ ಬಿಟ್ಟು ದಿನನೋ ಯಾವಾಗಲಾದ್ರೂ ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಮುಖ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಶೈನಿಂಗ್ ಕೂಡ ಬಂತು ನನ್ನ ಮುಖದಲ್ಲಿ. ಶೈನಿಂಗ್ ಇರ್ಬೋದು, ಒಂಥರ ನಾನು ತೊಳೆದು ಹಚ್ಕೊಂಡು ಮಸಾಜ್ ಮಾಡಿ ಅರ್ಧ ಗಂಟೆ ಬಿಟ್ಟೆಲ್ಲ ಆದಮೇಲೆ ನನ್ನ ಸ್ಕಿನ್ ಒಂಥರ ಗ್ಲೋ ಇತ್ತು. ನಾನೆಲ್ಲ ಹೊರಗಡೆ ಹೋಗ್ಬಿಟ್ಟು ಬಂದೆ, ನನಗೇನೋ ಒಂಥರ ಏನೋ ನಾನು ಏನೂ ಹಚ್ಕೊಂಡೇ ಇರಲಿಲ್ಲ, ಕ್ರೀಮ್ ಮಾಯ್ಶ್ಚರೈಸರ್ ಆಗಲಿ ಏನು ಕೂಡ ಹಚ್ಚಿರಲಿಲ್ಲ ಸ್ಕಿನ್ನಲ್ಲಿ. ಬಟ್ ಏನೋ ಹಚ್ಕೊಂಡಿದ್ದೀನಿ ಅನ್ನೋ ಫೀಲಿಂಗ್ ಇತ್ತು. ನೀವೇ ನೋಡ್ತಾ ಇದ್ದೀರಾ, ಕಣ್ಣು ಸಂಧಿ ಇರ್ಬೋದು, ತುಟಿಗಳ ಸಂಧಿ, ಮೂಗು ಸಂಧಿ ಎಲ್ಲ ಕಡೆಯೂ ಅಷ್ಟೇ ನಾವು ಚೆನ್ನಾಗಿ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಜೆಂಟಲ್ ಮಸಾಜ್ ಕೊಡಬೇಕಷ್ಟೇ. ತುಂಬ ಸಾಫ್ಟಾಗಿ ಮಸಾಜ್ ಮಾಡ್ಕೋಬೇಕು, ತುಂಬ ಒರಟಾಗೆಲ್ಲ ಮಾಡಬಾರ್ದು. ನೋಡಿ, ನಂಗೆ ತುಂಬ ಡಾರ್ಕ್ ಸರ್ಕಲ್ ಇದೆ, ಮತ್ತು ಚುಕ್ಕೆ ಚುಕ್ಕೆಗಳೆಲ್ಲ ಇದೆ. ನೋಡೋಣ, ಒಂದು 15 ಡೇಸ್ ಟ್ರೈ ಮಾಡ್ತೀನಿ. ನನಗೇನಾದ್ರು ಮತ್ತೆ ಒಳ್ಳೆ ರಿಸಲ್ಟ್ ಸಿಕ್ತು ಅಂತೇಳಿದ್ರೆ ಮತ್ತೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೆ ನೋಡೋಣ ಅಂತೇಳಿ ಫಸ್ಟ್ ಮಾಡೋಣ ಅಂತೇಳಿ ಮಾಡಿದೆ. ಮಾಡಿ ಕೂಡ ನಾನು ಟ್ರೈ ಮಾಡಿದೆ, ನನಗೇನೋ ಪರವಾಗಿಲ್ಲ ಅನ್ನಿಸ್ತು. ನೋಡಿ, ನಾನು ಹಚ್ಕೊಂಡು ಒಂದು 20ರಿಂದ 25 ನಿಮಿಷ ಬಿಟ್ಟು ಆಮೇಲೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದೆ. ಫೇಸಲ್ಲಿ ಒಂಥರ ಗ್ಲೋ ಇದೆ, ಸ್ವಲ್ಪ ಎಲ್ಲ ಕಲೆಗಳೆಲ್ಲ ಕಡಿಮೆ ಆಗಿದೆ ಅನ್ನಿಸ್ತು. ಸ್ವಲ್ಪ ಒಂಥರ ಗ್ಲೋಯಿಂಗ್ ಸ್ಕಿನ್ ಬಂದಿದೆಯೇನೋ, ಬ್ರೈಟಾಗಿ ಕಾಣಿಸ್ತಾ ಇತ್ತು. ಕಪ್ಪು ಚುಕ್ಕೆಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅನ್ನಿಸ್ತು. ಹಾಗಾಗಿ ನಾನು ಟ್ರೈ ಮಾಡ್ತೀನಿ, ನೀವು ಟ್ರೈ ಮಾಡಿ. ಒಂಥರ ಚೆನ್ನಾಗಿದೆ. ನನಗೇನೋ ಇದು ಮನೇಲೇ ಮಾಡ್ಕೊಬೋದು ಅಂತ ಅನ್ನಿಸ್ತು. ಹೊರಗಡೆ ನಾವು ಸಾವಿರಾರು ರೂಪಾಯಿ ಕೊಟ್ಟು ತೊಗೊಳ್ಳೋ ಬದಲು ಮನೇಲೇ ಮಾಡ್ಕೊಬೋದು ಅನ್ನಿಸ್ತು. ಇವತ್ತಿನ ವೀಡಿಯೋ ನಾನೆಲ್ಲ ಸ್ನೇಹಿತರಿಗೂ ಮಾಡಿದ್ದೀನಿ, ಎಲ್ಲರೂ ಟ್ರೈ ಮಾಡಿ. ಇಷ್ಟ ಆದರೆ ಲೈಕು, ಕಮೆಂಟ್ಸು, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ನೋಡಿ, ನನ್ನ ಮುಖ ಎಲ್ಲ ಒರೆಸ್ಕೊಂಡು ಈ ಥರ ಬೊಟ್ಟಿಟ್ಕೊಂಬಂದೆ, ಹೀಗೆ ಕಾಣಿಸ್ತಿದೆ. Okay, thank you, bye friends.